ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಜನವರಿ 1, 2024ರ ಹೊಸ ವರ್ಷವನ್ನ ಮೈಸೂರಿನ ವಿಜಯನಗರದ ಶ್ರೀ ಯೋಗನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ 2 ಲಕ್ಷ ತಿರುಪತಿ ಮಾದರಿಯ ಲಡ್ಡು ವಿತರಣೆ ಕಾರ್ಯಕ್ರಮದ ಮೂಲಕ ವಿಶೇಷ ವಿಜೃಂಭಣೆಯಿಂದ ಸ್ವಾಗತಿಸಲಾಯಿತು. ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರ ಸಂಕಲ್ಪದೊಂದಿಗೆ 1000 ಲಾಡು ವಿತರಿಸುವ ಮೂಲಕ ಆರಂಭವಾದ ಲಾಡು ವಿತರಣಾ ಕಾರ್ಯಕ್ರಮವು ಇಂದಿಗೆ 2 ಲಕ್ಷ ಲಾಡು ವಿತರಿಸುವ ಹಂತ ತಲುಪಿರುವುದು ವಿಶೇಷ. ಬೆಳಗ್ಗೆ 4 ಗಂಟೆಯಿಂದಲೇ ಶ್ರೀ ಯೋಗ ನರಸಿಂಹಸ್ವಾಮಿಗೆ ವಿಶೇಷ ತೋಮಾಲೆ ಸೇವೆ, ಪೂಲಂಗಿ ಸೇವೆಗಳ ಮೂಲಕ ವಿಶೇಷ ಪೂಜೆ ನಂತರ ಲಾಡು ವಿತರಿಸುವ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ದೇವಸ್ಥಾನದ ಸಂಸ್ಥಾಪಕರಾದ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿ ರವರ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಸ್ವಾಮೀಜಿಯವರು ಖುದ್ದಾಗಿ ತಮ್ಮ ಅಮೃತ ಹಸ್ತದಿಂದ ಭಕ್ತರಿಗೆ ಲಾಡು ವಿತರಿಸಿದರು. ಬೆಳಗ್ಗೆ 4 ಗಂಟೆಯಿಂದ ಲಾಡು ವಿತರಿಸುವ ಕಾರ್ಯವನ್ನು ಶುರು ಮಾಡಿ ರಾತ್ರಿ 12ರವರೆಗೆ ವಿತರಿಸುವುದಾಗಿ ತಿಳಿಸಿದರು. ಮುಂಜಾನೆಯಿಂದಲೇ ಭಕ್ತರು ಸರತಿಯಲ್ಲಿ ನಿಂತು ಪ್ರಸಾದವನ್ನು ಸ್ವೀಕರಿಸಿದರು. ಲಾಡುವಿನ ಜೊತೆಗೆ ಪುಳಿಯೋಗರೆ ಪ್ರಸಾದ ಸಹ ಭಕ್ತರಿಗೆ ದೇವಸ್ಥಾನದ ವತಿಯಿಂದ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ವ್ಯವಸ್ಥಾಪಕರಾದ ಎನ್ ಶ್ರೀನಿವಾಸನ್, ಎನ್ ಶೇಷಾದ್ರಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ, mysuru ವಿಜಯನಗರದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪರಮ ಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ನೂತನ ವರ್ಷಾರಂಭದ ಪ್ರಯುಕ್ತ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ 2 ಲಕ್ಷ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ದಿನಾಂಕ 1/1/2024 ಸೋಮವಾರದಂದು ಬೆಳಗ್ಗೆ 4 ಗಂಟೆಗೆ ಧಾರ್ಮಿಕ ವಿಧಿವಿಧಾನಗಳಿಂದ ದೇವರಿಗೆ ತೋಮಾಲೆ ಸೇವೆ, ಸ್ವರ್ಣ ಪುಷ್ಪದಲ್ಲಿ ಲಕ್ಷಾರ್ಚನೆ, 25 ಕ್ವಿಂಟಾಲ್ ಪುಳಿಯೋಗರೆ ನಿವೇದನೆ ಮಾಡಿ 4 ಗಂಟೆ ಭಾಷ್ಯಂ ಸ್ವಾಮೀಜಿಯವರು ಅವರ ಅಮೃತಹಸ್ತದಿಂದ ಲಡ್ಡು ಪ್ರಸಾದವನ್ನ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತರಿಗೆ ಪ್ರಸಾದ ವಿತರಿಸಿ ಮಾಡ್ತಾ ಇದ್ದಾರೆ. ಇದು ಮಧ್ಯರಾತ್ರಿ 12 ಗಂಟೆ ತನಕ ಅನವರತವಾಗಿ ಭಕ್ತಾದಿಗಳು ಪ್ರಸಾದ ವಿತರಿಸಬಹುದು. ಈಗಾಗಲೇ ಭಕ್ತಾದಿಗಳು ಒಂದು 60ರಿಂದ 70 ಸಾವಿರ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ಲಡ್ಡು ಪ್ರಸಾದವನ್ನು ಸ್ವೀಕರಿಸಿ ಸಂತುಷ್ಟರಾಗಿ ದೇವರ ದರ್ಶನ ಪಡೆದು ಹೊಸ ವರ್ಷ ಅವರಿಗೆ ಔಷಧಿ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಆ ಭಗವಂತ ನೀಡಲಿ ಎಂದು ನಾ ಪ್ರಾರ್ಥಿಸುತ್ತೇನೆ.
ಪ್ರತಿ ವರ್ಷ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಹಾಗೂ ನೀವು ಲಡ್ಡು ವಿತರಣೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಲಡ್ಡು ವಿತರಣೆ ಸಹ ಮಾಡ್ತಿದ್ದೀರಾ.
ಇದರ
ಎರಡನೇ ತಿರುಪತಿ ಆಗ
ಹಿನ್ನೆಲೆ ಏನಪ್ಪಾ ಅಂತ ಹೇಳಿದ್ರೆ, 94ನೇ ಇಸ್ವಿಲಿ 1000 ಲಡ್ಡುವಿಂದ ಪ್ರಾರಂಭವಾಯಿತು. ಆ ಪ್ರಾರಂಭಕ್ಕೆ ಮೂಲ ಕಾರಣ KARNATAKA ರತ್ನ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ದಂಪತಿಗಳು. ರಾಜ್ಕುಮಾರ್ ದಂಪತಿಗಳು 94ನೇ ಇಸ್ವಿ ದೇವಸ್ಥಾನಕ್ಕೆ ಆಗಮಿಸಿ ಭಗವಂತನ ಭಾಷ್ಯಂ ಸ್ವಾಮೀಜಿಯವರ ಪ್ರಾರ್ಥನೆ ಮಾಡಿಕೊಂಡ್ರು. ಸ್ವಾಮೀಜಿಯವರೇ, ಹೊಸ ವರ್ಷಕ್ಕೆ ಭಕ್ತಾದಿಗಳಿಗೆ ಉಚಿತವಾಗಿ ಲಡ್ಡುವನ್ನು ವಿತರಣೆ ಮಾಡಿ, ಎಷ್ಟೋ ಭಕ್ತಾದಿಗಳಿಗೆ ತಿರುಪತಿ ಪ್ರಸಾದ ಸಿಗೋದಿಲ್ಲ, ಅದು ನಮ್ಮ ದೇವಸ್ಥಾನದಲ್ಲೇ ನಾವು ತಿರುಪತಿ ಮಾದರಿ ಲಡ್ಡುವನ್ನು ಮಾಡಿ ಪ್ರಸಾದ ರೂಪದಲ್ಲಿ ಕೊಡಬಹುದಲ್ಲ ಅಂದ್ರು. ಸ್ವಾಮೀಜಿಯವರ ಅಣ್ಣವ್ರ ಮಾತಿಗೆ ಇಮ್ಮಿಟ್ಟಾಗಿ ತಿರುಪತಿಗೆ ಕಾಂಟ್ಯಾಕ್ಟ್ ಮಾಡಿ 4 ಲಕ್ಷ ಬಾಣಸಿಗರನ್ನ ಕರೆಸಿ, ಆವಾಗ 1,000 ರೂಪಾಯಿ ಕೊಟ್ಟಿದ್ರು ಅಣ್ಣವರು. 1,000 ರೂಪಾಯಿಗೆ 1,000 ಲಾಡು ಆಯ್ತು. ಆ ಅಣ್ಣವರ ಮನಸ್ಸು, ಅವರು ಹಾಕಿಕೊಟ್ಟ ಬುನಾದಿ ಅಲ್ಪಾರಂಭೆ ಕ್ಷೇಮ ಸಂಕರಹ ಅಂತ ಆವತ್ತು ಪ್ರಾರಂಭವಾಗಿದ್ದು ದಿನೇ ದಿನೇ ವರ್ಷೇ ವರ್ಷೇ 2,000, 5,000, 10,000, 50,000, ಲಕ್ಷ ಆಗಿ ಈಗ 2 ಲಕ್ಷ ಆಗಿ 30 ವರ್ಷಕ್ಕೆ 94ರಿಂದ 2024 30 ವರ್ಷಕ್ಕೆ 2 ಲಕ್ಷ ಆಗಿದೆ. ಅಣ್ಣವರ ಮನಸ್ಸು, ಅವ್ರು ಹಾಕಿದಂಥ ಫೌಂಡೇಶನ್ ಇವತ್ತು ಭಕ್ತಾದಿಗಳು ಲಡ್ಡು ಪ್ರಸಾದ ಸ್ವೀಕಾರ ಮಾಡ್ತಾ ಇದ್ದಾರೆ. ಮೂಲ ಕಾರಣ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಕಿಕೊಟ್ಟಂತ ದಾರಿ. ಈಗ ದೇವಸ್ಥಾನ ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ. ದೇವಸ್ಥಾನಕ್ಕೆ ಆಗಮಿಸಿ ಭಕ್ತಾದಿಗಳು ಲಡ್ಡು ಪ್ರಸಾದವನ್ನು ಸ್ವೀಕರಿಸಿ ಹೊಸ ವರ್ಷ ಹರ್ಷವನ್ನುಂಟು ಮಾಡಲಿ. ದೇವರ ಆಶೀರ್ವಾದ, ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಎಲ್ಲವನ್ನೂ ಆ ಭಗವಂತ ಕರುಣಿಸಲಿ ಎಂದು ನಾ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅಂದ್ರೆ ಎಲ್ಲೆಲ್ಲಿ ಬೇರೆ ಇದು ಹೊರತುಪಡಿಸಿ ಬೇರೆ ಕಡೆ ನೀವು ಎಲ್ಲೆಲ್ಲಿ ಅಂಗವಿಕಲ
ಇಲ್ಲಿ ನಾವು ನಮ್ಮ ಸಮಿತಿಯಿಂದ ಸುಮಾರು ಅಂಗವಿಕಲ ಸಂಸ್ಥೆ ಕಳಿಸ್ತೀವಿ, ವೃದ್ಧಾಶ್ರಮ ಕಳಿಸ್ತೀವಿ, ಶಕ್ತಿಧಾಮ ಕಳಿಸ್ತೀವಿ. ಹಾಗೂ ಎಷ್ಟೋ ವೃದ್ಧರಿಗೆ ದೇವಸ್ಥಾನ ಬರೋದಿಲ್ಲ, ಎಷ್ಟೋ ಅಂಧರಿಗೆ ದೇವಸ್ಥಾನ ಬರೋದಿಲ್ಲ, ಅಂತ ಸಂಸ್ಥೆಗಳಿಗೆ ಈಗಲೂ 250ಕ್ಕೂ ಹೆಚ್ಚು ಸಂಸ್ಥೆಗಳಿಗೆ ನಾನಾ ರಾಜ್ಯಗಳಿಗೆ, ತಮಿಳುನಾಡು ಆಗ್ಬೋದು, ಕೇರಳ ಆಗ್ಬೋದು, ಆಂಧ್ರ ಆಗ್ಬೋದು, Karnataka ಆಗ್ಬೋದು, ಫುಲ್ಲು ಎಲ್ಲ ರಾಜ್ಯಕ್ಕೂ ನಾವು ಆವಾಗಲೇ ರವಾನೆ ಮಾಡಿ 1,25,000 ಲಡ್ಡುವನ್ನು ನಾವು ಈಗಾಗಲೇ ಅಂಗವಿಕಲ ಸಂಸ್ಥೆಗೆ ನಾವು ರವಾನೆ ಮಾಡಿದ್ವಿ ನಮ್ಮ ಸಮಿತಿಯಿಂದ. ಇದು ತುಂಬಾ ಒಳ್ಳೆ ಉತ್ತಮವಾದ ಕೆಲಸ. ಎಷ್ಟೋ ಜನಕ್ಕೆ ಹೊಸ ವರ್ಷ ಕೊಂಡಾಡೋದಕ್ಕೆ ಅವಕಾಶ ಸಿಗೋದಿಲ್ಲ. ಅಟ್ಲೀಸ್ಟ್ ನಮ್ಮ ದೇವರ ಪ್ರಸಾದವಾಗಿ ಹೊಸ ವರ್ಷದ ದಿವಸ ಅವರು ಲಡ್ಡುವನ್ನು ಪ್ರಸಾದ ಮಾಡಿ ಸ್ವೀಕಾರ ಮಾಡಿ ಹೊಸ ವರ್ಷ ಶುಭಾಶಯ, ದೇವರ ಆಶೀರ್ವಾದ ಇದ್ದೇ ಇದೆ ಅಂತ ಪ್ರಾರ್ಥನೆ ಮಾಡ್ಕೋತಾರೆ.
ಸರ್, ಕೆಲವು ದೇವಾಲಯಗಳಲ್ಲಿ 10,000 20,000 ಜನ ಭಕ್ತಾದಿಗಳು ಹೋದ್ರೇನೆ ಮೇಂಟೈನ್ ಮಾಡೋಕ್ಕಾಗಲ್ಲ. ನೀವು ಹೇಗೆ ಎಲ್ಲ ಭಕ್ತಾದಿಗಳಿಗೆ ಎಷ್ಟು ಜನ ಮೇಂಟೈನ್ ಮಾಡಿ ಮತ್ತೆ
ಇಷ್ಟು ಜನನ ಮೇಂಟೈನ್ ಮಾಡ್ಕೊಂಡು?
ಇಲ್ಲಿ ಮೇಂಟೈನ್ ಬೇಕಾಗಿಲ್ಲ, ಯಾಕೆಂದ್ರೆ ಭಕ್ತಾದಿ ದೇವರಿಗೆಲ್ಲ ಅವರೇ ಅವರೇ ಅಡ್ಜಸ್ಟ್ ಮಾಡ್ಕೋತಾರೆ. ಆಕ್ಚುಲಿ ಇದು ಅರ್ಥ ಆಯ್ತಾ? ಇದು ಹೊಸ ವರ್ಷಾರ್ಚನೆ ಇಲ್ಲ, ಇದು ಹೊಸ ವರ್ಷ ಜಾತ್ರೆ. ಇದು ಎಲ್ಲ ಊರಲ್ಲಿ ಜಾತ್ರೆ ಹೀಗೆ ಇರಬೇಕು. ಜಾತ್ರೆ ಇದ್ದರೆ ಬಾಂಡಿಂಗ್ ಇರೋದು, ಸಂಬಂಧ ಇರೋದು, ಬೆಳೆಯೋದು. ಅದು ದೇವಸ್ಥಾನ ಉತ್ತಮ ಭಕ್ತಿ ಭಾವನೆ ನೋಡಿ ಎಲ್ಲರೂ ಭಕ್ತಿ ಭಾವದಿಂದ ಮಾಡ್ತಾ ಇದ್ದಾರೆ, ಎಲ್ಲ ಪ್ರಸಾದ ಸ್ವೀಕಾರ ಮಾಡ್ತಾರೆ. ಯಾವುದೇ ತರ ಮೇಲು ಕೀಳು ಜಾತಿ ಮತ ಭೇದ ಎಲ್ಲೂ ಇಲ್ಲ, ಎಲ್ಲರೂ ಒಂದೇ ಅನ್ನೋ ಭಾವದಲ್ಲೇ ನಡೀತಾ ಇದೆ.
ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಭಕ್ತಾದಿಗಳು ಭಗವಂತನ ಪ್ರಸಾದವನ್ನು ಸ್ವೀಕರಿಸಿ, ಲಡ್ಡು ಪ್ರಸಾದ ಸ್ವೀಕರಿಸಿ ಹೊಸ ವರ್ಷ ಎಲ್ಲರಿಗೂ ಹರ್ಷವನ್ನುಂಟು ಮಾಡಲಿ. ಎಲ್ಲರೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ. ಕೊರೋನಾ ಅಲೆ 4ನೇ ಅಲೆ ಇದೆ. ಆ ವೃದ್ಧರೆಲ್ಲ 60 ವರ್ಷ ಮೇಲ್ಪಟ್ಟವರು ಮಾಸ್ಕ್ ಹಾಕಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಮಾರ್ಗಸೂಚಿ ನೀಡಿದೆ. ದಯವಿಟ್ಟು ನನ್ನ ಮಾಧ್ಯಮದಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಭಗವಂತನ ದರ್ಶನ ಪಡೆದು ಹೊಸ ವರ್ಷ ಹರ್ಷ ಉಂಟು ಮಾಡಲಿ. ಹಾಗೆ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೋಬೇಕು. ದಯವಿಟ್ಟು ಮಾಸ್ಕ್ ಅನ್ನು ಧರಿಸಿ, ಸಾಮಾಜಿಕ ಅಂತರವನ್ನು ಕಾಪಾಡಿ, ಸ್ಯಾನಿಟೈಸರ್ ಬಳಸಿ ಅಂತ ನಾ ಈ ಮಾಧ್ಯಮದ ಮೂಲಕ ಕೇಳಿಕೊಳ್ಳುತ್ತೇನೆ. ಎನ್ ಶ್ರೀನಿವಾಸನ್, ಆಡಳಿತಾಧಿಕಾರಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ.
ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.